ನಿಮ್ಮವ
ಬರ್ತಾವ್ರೆ.
ಅದೇ ಮನೆಗೆ ಹೋಗಿ ಮನೆಗೆ ಹೋಗಿ.
ಮದಿಕೋ ಮದಿಕೆ.
ಯಜಮಾನ ನಿಮ್ಮವ ಏನು ಹೇಳ್ತಿದ್ರು ವ್ಯಾಪಾರ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ಅಲ್ಲಾಗಿಲ್ವ ಇನ್ನ?
ಎರಡಲ್ಲು.
ಎರಡಲ್ಲಿ ಮಾಡ್ಯಾವೆ. ಆರಾಮ ಮಾಡ್ಯಾವ?
ಹಾಂ, ಚೆನ್ನಾಗಿ ಮಾಡಿ.
ಹಾಂ ಹಾಂ. ಯಾವೂರು?
ಇಲ್ಲೇ ಬಾಳಗಂಚಿ.
ಭಾಳ ಬಾಳ್ದಂಚಿ.
ಬಾಳಗಂಚಿ.
ಹಾಂ ಹಾಂ.
ಬಾಳಗಂಚಿ ಮಠ ಸರ್.
ಹ್ಞೂ, ಮಠ. ಹಾಂ ಹಾಂ. ಎಪ್ಪತ್ತೈದು ಸಾವಿರ.
ಹಾಂ ಹಾಂ.
ಎಪ್ಪತ್ತೈದು ಸಾವಿರನಾ? ನಿಮ್ಮ ಹೆಸರು?
ರಂಗೇಗೌಡ.
ರಂಗೇಗೌಡ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಏನೋ ಕುಂತ್ಕೊಂಡಾಗ ಹೆಚ್ಚು ಕಮ್ಮಿ ಬಿಡೋದು.
ಹೆಚ್ಚು ಕಮ್ಮಿ ಯಾರು ಬಿಡ್ತೀರಾ? ನಿನ್ನೆ ಬಂದ್ರಾ?
ಈ ಬೆಳಗ್ಗೆ ಬಂದು.
ಬೆಳಗ್ಗೆ ಬಂದ್ರಿ. ಹಾಂ ಹಾಂ. ಸಾಕಿರೋದು ವ್ಯಾಪಾರನಾ?
ವ್ಯಾಪಾರ.
ಅಲ್ಲ, ವ್ಯಾಪಾರ ಸರಿ. ನೀವು ಮನೇಲಿ ಸಾಕಿರೋದಾ, ಕೊಂಡ್ಕೊಂಬಂದಿರೋದ?
ತಗೊಂಡೋಗಿ ತಗೊಂಡೋಗಿ ಕೊಂಡ್ಕೊಂಡೋಗಿ ಮನೆಯಲ್ಲೇ ಮೇಯ್ಸಿರೋದು.
ಹಾಂ ಹಾಂ. ಮನೇಲಿ ಮೇಯ್ಸಿರವಾ?
ಹ್ಞೂ.
ಹಾಂ ಹಾಂ. ಇದು ನಿಮ್ದಾ?
ಹಾಂ, ಹೌದು ಸರ್, ನಮ್ಮದೇ.
ಸೀಮೆವರಿ.
ಸೀಮಾ ಹೋರಿ.
ಏನು ಹೇಳಿದ್ರಿ ವ್ಯಾಪಾರ?
ಇದಕ್ಕೆ ಏಳುವರೆ ಸಾವಿರ ಹೇಳ್ತೇವೆ.
ಏಳುವರೆ ಸಾವಿರ. ಹಾಂ ಹಾಂ. ಏನೊಂದು ವರ್ಷದ, ಆರು ತಿಂಗ್ಳದ?
ಯಾರ ಒಂದು ವರ್ಷದ ಮೇಲಾಗದೆ.
ಒಂದು ವರ್ಷದ ಮೇಲೆ ಐತೆ. ಯಾವೂರು?
ಡ್ಯಾಮ್ನಳ್ಳಿ.
ದ್ಯಾಮನಹಳ್ಳಿ. ಹಾಂ ಹಾಂ. ಹೋರಿ ಬೀಜದ ಯಾರನ್ನ ತ ಬೀಜ ಮಾಡ್ಕೊಂಡ್ರೆ ತಗೊಂಡೋಗ್ಬೋದಾ?
ಹಾಂ, ತಗೊಂಡೋಗ್ಬೋದು.
ಹಾಂ ಹಾಂ. ಸರಿ ಸರಿ.
ಜೆರ್ಸಿ ಜೆರ್ಸಿ.
ಜರ್ಸಿನಾ?
ಹಾಂ, ಜೆರ್ಸಿ.
ಹಾಂ ಹಾಂ. ಚೆನ್ನಾಗೈತೆ. ನಿಮ್ಮವ್ವ ಏನು ಹೇಳಿದ್ರ?
ಹಾಂ, ನಮ್ಮ ಸರ್. ಇವು ಅರವತ್ತು ಹೇಳ್ತಾವೆ.
ಅರವತ್ತು.
ಹಾಂ.
ಓರುಗಳ ಕಟ್ಸೋ?
ಕಟ್ಸು.
ಕಟ್ಸ್ಗಳು.
ಹಾಂ.
ಏನು ಒಂದು ವರ್ಷ ಆಗೈತಾ?
ಹಾಂ.
ಒಂದು ವರ್ಷ ಆಗೈತೆ. ಯಾವೂರು?
ನರಳ್ಳಿ.
ನರಳ್ಳಿ, ಪಾಂಡವಪುರ.
ಹಾಂ, ಪಾಂಡವಪುರ.
ಹಾಂ ಹಾಂ. ನಿಮ್ಮ ಹೆಸರು?
ಇದು ರಾಮ.
ರಾಮಣ್ಣವರು. ಒಂದೇ ಜೊತೆನಾ?
ಹಾಂ, ಬಂದಿದ್ದು.
ಸಾಕಿರೋದು ವ್ಯಾಪಾರನ?
ಸಾಕಕ್ಕೆ ಬಂದಿದ್ದು, ಮಾರಕ್ಕೆ ಬಂದಿರೋದು.
ಸಾಕಿರೋದು ಮನೆಯಲ್ಲಿ ಮಾರಕ್ಕೆ ಬಂದಿದ್ರ? ಯಾವ ಜಾತ್ರೆ ಹೋಗ್ತಾರ?
ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲ ಜಾತ್ರೆ ಮಾಡ್ತಾರ. ಹಾಂ ಹಾಂ.
ವ್ಯಾಪಾರ ಮಾಡೋಣ. ವ್ಯಾಪಾರ.
ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಇಲ್ಲ ಸರ್.
ಇಲ್ವಾ?
ಹೇಗಣ್ಣ ನಂಬರ್ಗೆ ಹಾಕಿ.
ಹಾಂ ಹಾಂ.
ಎಷ್ಟು ಸೇರುತ್ತೆ ಜಾತ್ರೆ?
ನಿನ್ನೆ ಬಂದ್ರಾ?
ಹಾಂ, ನೆನ್ನೆ ಬಂದ.
ನೆಕ್ಸ್ಟ್ ಸರಿ ಜಾತ್ರೆ.
ಯಾವ ನೆನ್ನೆ ಬಂದ್ರಾ?
ನೆನ್ನೆ ಬಂದು.
ಯಾವೂರು?
ಅಲ್ಲಿ ಬಸವಾಳದ ಹತ್ರ ಬೊಮ್ಮನಹಳ್ಳಿ.
ಬಸರಾಳ ಹತ್ರ ಬೊಮ್ಮನಹಳ್ಳಿ.
ಹಾಂ, ಮಂಡ್ಯ ತಾಲೂಕು.
ಯಾವ ತಾಲೂಕು? ಮಂಡ್ಯ ತಾಲೂಕು. ನೋಡ್ತಾ ಇದ್ದೀರಾ?
ಹಾಂ, ಇನ್ನು ಯಾವ ಇಲ್ಲ, ನೋಡ್ತೀವಿ ಸಾಯಂಕಾಲದ ಹೊತ್ತಿಗೆ.
ಯಾವ ಸೆಟ ಇಲ್ಲ, ಎಲ್ಲ ಕರುಗಳೇ ಜಾಸ್ತಿ ಬಂದವೆ.
ಹಾಂ, ಕರುಗಳ ಜೋರು.
ನಿಮ್ಗೆ ಯಾವ ಬೇಕು?
ನಮ್ಮ ಜೊತೆ ಕರ್ಗಳು ಬೇಕಾದ್ರೆ ಇಲ್ಲ, ನಾವು ಸಾಕೋ ಕರ.
ಆರಾಮ ಮಾಡಕ್ಕೆ ಬೇಕಾ? ಸಾಕಾಕರ. ಹಾಂ ಹಾಂ ನೋಡಿ ಬಂದ ಮಸ್ತಾಗೆ.
ಸಾಕು. ಹಾಂ
ಇನ್ನು ಬರ್ಬೋದು ನಾಳೆ ನಾಡ್ದು ಎಲ್ಲ.
ಹಾಂ, ನಾಳೆ ತನಕ ಇರ್ತೀವಿ.
ಹಾಂ
ಅದು ಇದಾ?
ಹಾಂ
ಅದು ಇಪ್ಪತ್ತಾರು ಹೇಳ್ತೀವಿ.
ಇಪ್ಪತ್ತಾರು ವರಿನಾ? ಕಟ್ಸೋ ಕಟ್ಸು ಇಪ್ಪತ್ತಾರು ಸಾವಿರ.
ಕಟ್ಸು.
ಏ ಇನ್ನು ಒಂದು ವರ್ಷದ ಇದು ನಿಮ್ದಾ?
ಹಾಂ, ಇಪ್ಪತ್ತಾರು ಸಾವಿರ. ಹಾಂ, ವರ್ಷದ್ದು. ಹ್ಞೂ, ಅದು ನಮ್ಮದೇ.
ಇದಕ್ಕೇನು ಹೇಳಿದ್ರ?
ಅದಕ್ಕೆ ಮೂವತ್ತೆರಡು ಹೇಳ್ತೀವಿ.
ಮೂವತ್ತೆರಡು. ಇದು ಕಟ್ಸು.
ಹಾಂ, ಅದು ಕಟ್ಸು.
ಆ ಕಡೆದು ನಿಮ್ದಾ?
ಅದು ಯಾಕೆ ನಮ್ಮವೇ.
ಇದಕ್ಕೇನು ಹೇಳಿದ್ರ?
ಹಾಂ, ಅದಕ್ಕೆ ಇಪ್ಪತ್ತೆರಡು.
ಇದಕ್ಕೆ ಇಪ್ಪತ್ತೆರಡು ಸಾವಿರ.
ಹ್ಞೂ, ಅವಕ್ಕೆ ನಲವತ್ತೆಂಟು ಸಾವಿರ.
ಇವಕ್ಕೆ? ಹಾಂ, ನಲವತ್ತೆಂಟು.
ಹಾಂ
ನಲವತ್ತೆಂಟು ಸಾವಿರ.
ಹಾಂ, ನಲವತ್ತೆಂಟು ಸಾವಿರ.
ಅವಕ್ಕೇನು ಹೇಳಿದ್ರ?
ಅವು ಮೂವತ್ತೆಂಟು.
ಮೂವತ್ತೆಂಟು.
ಹಾಂ,
ಅವು ಕಟ್ಸೋ ಓರಿನ ಓರಿಗಳು.
ಓರಿ ಓರಿ ಇವು ಇವು ಓರಿನೆಯ.
ಇವು ಇವು ಓರಿ.
ಹಾಂ,
ಹಾಂ ಹಾಂ ಯಾವೂರು?
ನಮ್ಮ ಬೀಚ್ನಳ್ಳಿ,
ಬೀಚಿನಹಳ್ಳಿ. ಯಾವ ತಾಲೂಕು?
ತುರುವೇಕೆರೆ ತಾಲೂಕು, ದಬ್ಬೆಘಟ್ಟ ಹೋಬಳಿ.
ಹಾಂ ಹಾಂ ನಿಮ್ಮ ಹೆಸರು?
ಸರಿ, ಸತೀಶ.
ಸತೀಶು.
ಹಾಂ, ಐನಾಥ್.
ಫೋನ್ ನಂಬರ್ ಆಯ್ತಾ?
ಹಾಂ, ಐತೆ.
ಹೇಳಿ.
Nine double eight zero eight four one five zero two.
ಹಾಂ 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 ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಹಾಂ, ಮೂಲಿ, ಬೂಕ, ಘಾಟಿ, ಬಡವನಹಳ್ಳಿ, ಆಲ್ರೌಂಡು ನಮ್ಮ ಸರೌಂಡಿಂಗ್ ಎಲ್ಲ ಜಾತ್ರೆ.
ಹಾಂ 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 ಬಡವನಹಳ್ಳಿಗೆ ಬಂದಿದ್ರಾ?
ಹಾಂ ಹ್ಞೂ, ಬಡವನಹಳ್ಳಿ, ತೆಮ್ಮೇನಹಳ್ಳಿ ಅಲ್ಲೆಲ್ಲ ಬಂದಿದ್ವಿ.
ಬಡವನಹಳ್ಳಿಗೆ ಬಂದಿದ್ರಾ? ಹಾಂ
ಸುಗ್ನಹಳ್ಳಿ ಎಲ್ಲ ಜಾತ್ರೆಗೂ ಬರ್ತೀವಿ.
ಹಾಂ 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 ಎಲ್ಲ ನಮ್ಮ ಏರಿಯಾ ಅದು.
ಹ್ಞೂ, ಎಲ್ಲ ನಿಮ್ಮ ಏರಿಯಾ, ನಿಮ್ಮ ತುಮಕೂರು.
ಹಾಂ ಹಾಂ.
ನಿಮ್ಮವನಣ್ಣ? ನಿಮ್ದವರಿ ಏನು ಹೇಳಿದ್ರ?
ಕರ ಮೂವತ್ತೈದು ಸಾವಿರ.
ಹಾಂ, ಮೂವತ್ತೈದು ಸಾವಿರ.
ಹಾಂ,
ಒಂದು ವರ್ಷದ ಕರನಾ?
ಒಂದು ವರ್ಷ.
ಒಂದು ವರ್ಷ ಐತೆ. ಯಾವೂರು?
ಬಿದ್ರಿಕೆರೆ,
ಬಿದರಕೆರೆ. ಯಾವ ತಾಲೂಕು?
ನಾಗಮಂಗಲ, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ, ನಾಗಮಂಗಲ, ಬಿದರಕೆರೆ.
ಹಾಂ, ಬಿದ್ರಿಕೆರೆ.
ನಿಮ್ಮ ಹೆಸರು?
ಸುರೇಶ್.
ಸುರೇಶ್. ನಿನ್ನೆ ಬಂದ್ರಾ?
ಹಾಂ, ನೆನ್ನೆ ಬಂದು.
ಅದೊಂದೇನಾ?
ಒಂದೇ.
ಹಾಂ ಹಾಂ. ನಿಮ್ಮ ಅಣ್ಣ
ಒಂದು ಎರಡು ಮೂರು ನಾಲ್ಕು ಜೊತೆ ನಮ್ಮ.
ಇವಕ್ಕೇನು ಹೇಳಿದ್ರ?
ಹಾಂ, ಇವಕ್ಕೆ ನಲ್ವತ್ತೈದು ಹೇಳ್ತೀವಿ.
ನಲ್ವತ್ತೈದು ಸಾವಿರ. ವರಿಗಳ ಕಟ್ಸು.
ಖರ್ಚು
ಓಕೆ, ಒಂದು ಹದಿನೈದು ವರಿಗಳು.
ಅವಕ್ಕೆ ಒಂದು ಹದಿನೈದು. ಓರಿಗಳು. ಹ್ಞೂ, ಇವಕ್ಕೆ ಐವತ್ತೈದು.
ಇವಕ್ಕೆ ಐವತ್ತೈದು ಸಾವಿರ.
ಹ್ಞೂ
ಇವು ವರಿಗಳ ಕಟ್ಸು.
ಹಾಂ, ಈ ಖರ್ಚು
ಇವಕ್ಕೆ
ಅವಕ್ಕೆ ಒಂದು ಐದು ಹೇಳ್ತೀವಿ.
ಒಂದು ಐದು ಹೇಳಿದ್ರ ವರಿಗಳ?
ಹಾಂ, ಓರಿಗಳು.
ಅದು ನಿಮ್ದಾ?
ಇಲ್ಲ ಇಲ್ಲ, ನಮ್ಮದು ನಮ್ದು ಇದೇ ಊರು ಪಕ್ಕ.
ನಿಮ್ದಲ್ಲ. ಯಾವೂರು ನಿಮ್ಮದು? ಪಕ್ಕ ಇದೇ ಊರು ಲೋಕಲ್ಲು.
ಹಾಂ, ಲೋಕಲ್.
ಹಾಂ ಹಾಂ. ನಿನ್ನೆ ಬಂದ್ರಾ?
ಇಲ್ಲ, ಮೊನ್ನೆನೇ ಬಂದು.
ಮೊನ್ನೆನೇ ಬಂದಿದ್ರ. ಹಾಂ ಹಾಂ.
ಹ್ಞೂ,
ಯಾರೋ ಕೇಳೋರಾ?
ಒಂದು ಜೊತೆ ಕೊಟ್ಟಿದ್ದೀವಿ.
ಇದನ್ನು ಕೊಟ್ಟಿದ್ರ? ಹಾಂ ಹಾಂ. ಯಜಮಾನ್ ನಿಮ್ಮವ ಏನು ಹೇಳಿದ್ರ? ಒಂದು ಮೂವತ್ತು. ಅಲ್ಲೋ ಎರಡಲ್ಲ ಐತೆ, ಎರಡಲ್ಲ ಐತೆ, ಒಂದು ಮೂವತ್ತು. ಆರಾಮ ಮಾಡವ?
ಹ್ಞೂ.
ಇವಕ್ಕೇನು ಹೇಳಿದ್ರ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಅಲ್ಲೋ ನಾಲ್ಕಲ್ಲ ಐತೆ.
ಅಲ್ಲೂ ನಾಲ್ಕಲ್ಲು.
ಒಂದು ಇಪ್ಪತ್ತೈದು. ಹಿಂದ್ಗಡೆ ನಿಮ್ಮವ?
ಇವು
ನಿಮ್ಮವಲ್ಲ ಇವ. ಇವಕ್ಕೇನು ಹೇಳಿದ್ರ?
ಇವು ಎಂಬತ್ತು.
ಎಂಬತ್ತು ಸಾವಿರ. ಇವು ವರಿಗಳು. ಯಾವೂರು?
ನೆಲಮಂಗಲ.
ನೆಲಮಂಗ್ಲ, ರೈಲ್ವೆ ಗೊಲ್ಲಳ್ಳಿ.
ನೆಲಮಂಗಲ ರೈಲ್ವೆ ಗೊಲ್ಲಳ್ಳಿ. ಹಾಂ.
ನಿಮ್ಮ ಹೆಸರು?
ಕುಮಾರ.
ಕುಮಾರ್. ನೆನ್ನೆ ಬಂದ್ರಾ?
ಹ್ಞೂ, ನೆನ್ನೆ ಬಂದ.
ಹಾಂ, ಎಲ್ಲ ಮೂರು ಜೊತೆ ಹಾಕಿದ್ರ?
ಹಾಂ.
ಯಾರೋ ಕೇಳೋರಾ?
ಹ್ಞೂ, ಅವನ ಜೊತೆ ಯಾವುದು.
ಅವಾಗವಾಗ.
ಹ್ಞೂ.
ಹಾಂ ಹಾಂ, ಎರಡು ಜೊತೆ ಅವೆ.
ಹಾಂ.
ಯಾವ್ಯಾವ ಜಾತ್ರೆ ಮಾಡ್ತೀರಾ?
ನಾವೆಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಹ್ಞೂ.
ಕುಮಾರ್ ಅಂತ.
ಹಾಂ.
ಫೋನ್ ನಂಬರ್ ಆಯ್ತಾ?
ಐತೆ.
ಹೇಳಿ.
ತೊಂಬತ್ತೇಳು ಮೂವತ್ತೊಂಬತ್ತು ಎಪ್ಪತ್ತೈದು ನಲವತ್ತ್ನಾಲ್ಕು ಏಳು ಒಂಬತ್ತು.
ಹಾಂ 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 ಹಾಂ.
ಯಾಕೆ ಇವೆಲ್ಲ ಗಾಡಿ.
ಅಣ್ಣ ಏನು ಹೇಳಿದ್ರ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು.
ಹಾಂ ಹಾಂ ಇನ್ನೂ ಅಲ್ಲ ಹಾಕಿಲ್ಲ.
ವರಿಗಳು ಇನ್ನೂ ಎಲ್ಲ ಹಾಕಿಲ್ವಾ? ಅವಕ್ಕೇನು ಹೇಳಿದ್ರ? ಇವಕ್ಕೆ
ಒಂದು ಎಪ್ಪತ್ತೈದು.
ಒಂದು ಎಪ್ಪತ್ತೈದು. ಏನು ಹಾಕಲ್ಲ ಕಡೆ?
ಕಡೆ ಮಳೆ.
ಹಾಂ ಹಾಂ, ಆರಾಮ ಮಾಡವೆ.
ಅವ್ರನ್ನೇ ಮಾಡ್ಕೊಡ್ರಿ.
ಯಾವೂರು?
ಸೋಲೂರು, ಮಾಗಡಿ ತಾಲೂಕು ಸೋಲೂರು.
ಸೋಲೂರು, ಮಾಗಡಿ ತಾಲೂಕು.
ಹಾಂ ಹಾಂ, ಅವು ನಮ್ಮವೇ.
ಅವು ನಿಮ್ಮವ ಹಿಂದ್ಗಡೆವು? ಅವಕ್ಕೇನು ಹೇಳಿದ್ರ?
ಅವಕ್ಕೆ ಒಂದು ನಲ್ವತ್ತು ಹೇಳ್ತೀವಿ ಜೊತೆ.
ಅವು ಜೊತೆನಾ? ಜೊತೆ ಒಂದು ನಲ್ವತ್ತು.
ಹಾಂ, ಅವು ಒಂದು ಅರವತ್ತು.
ಹಿಂದ್ಗಡೆವು ಒಂದು ಅರವತ್ತು.
ಹಾಂ
ಹಾಂ ಹಾಂ, ಎಲ್ಲ ನಾಲ್ಕು ಜೊತೆ ತಂದಿದ್ರ?
ಹಾಂ,
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಲ್ಲವ?
ಏನು ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಹೆಚ್ಚು ಕಮ್ಮಿ ಆದರೆ ಕೊಡ್ತೀರಾ?
ಹಾಂ,
ಅವ್ರು ಅವ್ರು ಮಾಡ್ರಿ ಗೌಡ್ರೆ.
ಸೋಲೂರು. ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣರು.
ಹಾಂ, ರಾಜಣ್ಣವರು.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವೆಲ್ಲ ಜಾತ್ರೆಗೆ ಹೋಗ್ತೀವಿ ಸ್ವಾಮಿ.
ಎಲ್ಲ ಜಾತ್ರೆ ಮಾಡ್ತೀರಾ?
ಹೌದು ಸ್ವಾಮಿ.
ಏ ಮೊನ್ನೆ ಬಂದ್ರ ನಿನ್ನೆ ಬಂದ್ರ?
ನಿನ್ನೆ ದಿವಸ ಬಂದು ಸ್ವಾಮಿ.
ನಿನ್ನೆ ಬನ್ನಿರಿ.
ಹಾಂ,
ಹಾಂ ಹಾಂ, ಪರವಾಗಿಲ್ಲ ವ್ಯಾಪಾರ.
ಇನ್ನೂ ಎಲ್ಲಿ ಸ್ವಾಮಿ ವ್ಯಾಪಾರ ಇಲ್ಲ.
ಹಾಂ, ಇನ್ನೆಷ್ಟು ದಿನ ಇರುತ್ತೆ?
ಹಾಂ, ಇನ್ನೂ ಒಂದು ಮೂರು ನಾಲ್ಕು ದಿವಸ ಇರ್ತದೆ.
ಹಾಂ ಹಾಂ, ಫೋನ್ ನಂಬರ್ ಹೇಳಿ.
ಡಬಲ್ ನೈನ್ ಡಬಲ್ ಜೀರೋ ಸೆವೆನ್ ನೈನ್ ಏಯ್ಟ್ ಟೂ ಜೀರೋ ತ್ರೀ.
ಹಾಂ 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 ಹಾಂ.
ನೋಡ್ರಿ, ಅವ್ರ ಕಡವರು ಅವ್ರು ಮಾತಾಡ
ಬರ್ತಿದ್ರು, ತಗೊಳಕ್ ಬಂದಿವಿ, ದುಬಾರಿ ಹೇಳ್ತಾರೆ.
ಬರ್ತೀವಿ ತಣಕ್ ಬಂದ್ರ ಅವ್ರು ಕಡವ್ರು ಮಾಡ್ರಿ ಅವ್ರನ್ನ, ಅವ್ರು ಮಾಡ್ರಿ ಅವ್ರನ್ನ. ಹಾಂ
ಯಜಮಾನ್ರೆ, ಯಾವೂರಿಂದ ಬಂದಿದ್ರಾ?
ಕಡರು
ಹಾಂ.
ಕಡೂರಿಂದ ಬಂದಿದ್ರಾ?
ಕಡರು ಹೌದು.
ವರಿಗಳು ನೋಡ್ತಾ ಇದ್ರಾ?
ನೋಡ್ತಾ ಇದೀವಿ ಗೌಡ್ರೆ, ತಗೊಂಡಿಲ್ಲ, ನೋಡ್ತಾ ಇದೀವಿ.
ಎಷ್ಟು ಜೊತೆ ತಗೊಂಡ್ರಿ?
ನೀವೇ ನಿನ್ನೆ ನಿನ್ನೆ ಬಂದೀವಿ ರಾತ್ರಿ, ಒಂದು ನಾಲ್ಕು ಜೊತೆ ತಗೊಂಡು ಹೋಗ್ತೀವಿ.
ಇನ್ನು ನೋಡ್ತಾ ಇದ್ದೀರಾ? ಎಲ್ಲ ಎಷ್ಟು ಜೊತೆ ತಗೊಂಡು ಹೋಗ್ತೀರಾ? ನಾಲ್ಕು ಜೊತೆ ಬೇಕು. ನೋಡ್ತಾ ಇದ್ದೀರಾ?
ಏನ್ ಮಾಡ್ತೀವಿ ಗೌಡ್ರೆ, ದುಬಾರಿ ಹೇಳ್ತಾರೆ ರೇಟು, ಮಾಲಿ ತ ಮಾಲಿ ತಕ್ಕಾಗ ಹೇಳ್ತಾರೆ.
ದುಬಾರಿ ಆಯ್ತಾ? ಹಾಂ ಹಾಂ
ಈ ಸಾಕಂಗೆ ಸಾಕಾರಿಲ್ದಲ್ಲ ದುಬಾರಿ ಆಯ್ತೇವಿ ರೇಟು.
ಹಾಂ ಹಾಂ ಹಾಂ
ಏನ್ ಮಾಡ್ತೀಯ, ಕೊಂಡ್ಕೊಳಕ್ ಆಗ್ತಿಲ್ಲ, ಸಾಕಾಗ್ತಿಲ್ಲ. ನಾವು
ಹಾಂ, ನಿನ್ನೆ ಬನ್ನಿರಿ.
ನೀವು ಹೇಳ್ಬೇಕು ನೀವು ಮಾಲೀಕರಿಗೆ, ಹಾ ಕೊಡಿ ಅಂತ.
ಹಾಂ ಹಾಂ,
ಒಂದ್ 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 ವರ್ಷ ಹೇಳ್ಬೇಕು, ವಿಡಿಯೋ ಮಾಡಿದ್ಮೇಲೆ ನೀವು ಕನ್ಸೆಷನ್ ಕೊಡಿ ಅಂತ ವರ್ತಕರು ಸಾಕ್ಬೇಕು ನಾವು
ಅಲ್ಲ ಅವ್ರದ್ದು ಮಾಲು ನಾವು ಹೇಳೋಕ್ಕಾಗ್ತಿತ್ತಾ? ಹಾಂ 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 ಹಾಂ
ಈಗ ಅವ್ರು ಕೊಡ್ತಂದ್ಬಿಟ್ಟವ್ರೆ, ಬಿಟ್ಕೊಡಿ ಅಂದ್ರೆ ಕೊಡ್ತಾರ ಸ್ವಾಮಿ?
ಮುಂದೋಗಿ.
ಅದೇ. ಹಾಂ ಹ್ಞೂ ಹ್ಞೂ
ಹೇಳಿ.
ಶ್ರೀನಾಗಪ್ಪಿ ಅವ್ರದ್ದು.
ಪರ್ಮನೆಂಟ್ ವಿಡಿಯೋ ಮಾಡಿ ಹಾಕಿರೋರೆ ನಮ್ಮನ್ನ.
ಹಸು ನಿಮ್ದಾ?
ಹ್ಞೂ ಸರ್.
ಏನು ಹೇಳಿದ್ರ?
ನಲ್ವತ್ತೈದು.
ನಲವತ್ತೈದು ಸಾವಿರ.
ಹಾಂ,
ಎಷ್ಟನೇ ಸೋಲು?
ಎರಡನೇ ಸುಲ್.
ಎರಡನೇದು.
ಹ್ಞೂ
ಕರು ಅದ್ರದ್ದು ಅಲ್ವಾ?
ಹ್ಞೂ ಕಣ.
ಇವು ನಿಮ್ಮವ?
ಅವು ನಮ್ಮವೆ.
ಇದಕ್ಕೆ ಹೇಳಿದ್ರ?
ಅದು ಮೂವತ್ತೈದು ಹೇಳ್ತಾ ಇದೀವಿ.
ಮೂವತ್ತೈದು ಸಾವಿರ. ಅದಕ್ಕೆ
ಅದಕ್ಕೂ ಮೂವತ್ತಾರು.
ಮೂವತ್ತಾರು.
ಅವು ನಮ್ಮ ಹಿಂದೆಗಡೆ ಒಂದು ಎರಡು ಮೂರು.
ಇವಕ್ಕೇನು ಹೇಳಿದ್ರ?
ನಲ್ವತ್ತೈದು.
ಯಾವ ಊರು ನಿಮ್ಮದು? ಯಾವ ಬಿದ್ರೆ.
ನಮ್ದು ಬಿದ್ರೆ
ಯಾವ ತಾಲೂಕು?
ಗುಬ್ಬಿ ತಾಲೂಕು.
ಗುಬ್ಬಿ ತಾಲೂಕು. ಹಾಂ ಹಾಂ.
ಯೂಟ್ಯೂಬ್ನಾಗ ಯೂಟ್ಯೂಬ್ನಾಗ
ಬುಕ್ಕನ ಬೆಟ್ಟಕ್ಕೆ ಬಂದಿದ್ರಲ್ವಾ?
ಹಾಂ, ಬುಕ್ ಮೇಡಮ್.
ಹಾಂ ಹಾಂ.
ಸೌಕರ್ಯ ವಿನೋದಕ್ಕೆ ಮಾಡ್ರಿ ವಿಡಿಯೋ. ಹುಬ್ಳಿ ಹುಬ್ಳಿ ಹುಬ್ಳಿಯಿಂದ ಬಂದಾನ, ವಿಡಿಯೋ ಮಾಡಿ.
ಯಾವೂರಿಂದ ಬಂದಿದ್ದೀರಾ?
ಹುಬ್ಳಿಯಿಂದ ಬಂದೀವಿ ಸಾವ್ಕಾರ.
ಹುಬ್ಳಿಯಿಂದ. ಯಾವಾಗ ಬನ್ನಿರಿ?
ಹುಬ್ಳಿಯಿಂದ ನಾವು ನಿನ್ನೆ ನೈಟ್ ಬಂದಿದ್ದೀವಿ ಸಾವ್ಕಾರ.
ನಿನ್ನೆ ಬನ್ನಿರಿ.
ಹೌದು ಸಾವ್ಕಾರ.
ಹೋರಿಗಳು ತಾಣಕ್ಕೆ ಬಂದಿದ್ದೀರಾ?
ಹಾಂ, ತೊಗೊಳಕ್ಕೆ ಬಂದಿದ್ದೀವಿ.
ಹೋರಿಗಳು ದೊಡ್ಡವು ತಾಂತೀರ, ಕರುಗಳು ತಾಂತೀರ?
ಅದು ದೊಡ್ಡವು ತೊಗೊಂತೇವೆ, ಸ್ವಲ್ಪ ಕರುಗಳು ತೊಗೊಂತೇವೆ.
ದೊಡ್ಡವು ದೊಡ್ಡ
ಹಾಂ, ಒಂದು ಜೊತೆ ತೊಗೊಂಡಿದ್ದೀವಿ.
ತೊಗೊಂಡಿದ್ದೀನಿ.
ಯಾವ ಅವ?
ಅಲ್ಲಿದಾವಣ್ಣ.
ಹಾಂ ಹಾಂ. ಒಂದು ಜೊತೆ ತಾಂಡಿರ ಇನ್ನೂ ಎಷ್ಟು ಜೊತೆ ಬೇಕು?
ಇನ್ನೊಂದು ಮೂರು ಜೊತೆ ಬೇಕಣ್ಣ.
ಇನ್ನೂ ಮೂರು ಜೊತೆ.
ಇನ್ನೊಂದು ಮೂರು ಜೊತೆ.
ಹುಬ್ಳಿನಾ?
ಹುಬ್ಳಿ ಅಣ್ಣ.
ಹುಬ್ಳಿ ಹತ್ರ ಕಲಘಟ್ಟಿಗೆ.
ಹುಬ್ಳಿ ಹತ್ರ ಕಲಘಟಗಿ.
ಹಾಂ ಹಾಂ.
ಕಲಘಟಗಿ.
ನಿಮ್ಮ ಅಣ್ಣ ಏನು ಹೇಳಿದ್ರ? ಒಂದು ತೊಂಬತ್ತು. ವರಿನಾ? ವರಿ. ಇದಕ್ಕೇನು ಹೇಳಿದ್ರ? ಇಲ್ಲ ಜತ್ತಿನಾ? ಜತ್ತಿ ಒಂದು ತೊಂಬತ್ತಾ? ಇನ್ನೂ ಅಲ್ಲಾಗಿಲ್ಲ. ಇವಕ್ಕೇನು ಹೇಳಿದ್ರ?
ಎಂಬತ್ತು.
ಎಂಬತ್ತು.
ಯಾವೂರು?
ಹಿರಿಸವೆ.
ಇರ್ಸಾವೆ. ನಿಮ್ಮ ಹೆಸರು?
ಗೋವಿಂದಪ್ಪ ಅಂತ.
ಗೋವಿಂದಪ್ಪ ಇರ್ಸಾವೆ. ನಿನ್ನೆ ಬಂದ್ರಾ?
ಹಾಂ.
ಅಣ್ಣ ನಿಮ್ಮವೇನಣ್ಣವರೇ?
ನೋಡ ಯಾವಕ್ಕೆ ಅವು ತೊಂಬತ್ತು ಹೇಳ್ತಾವೆ.
ಏನು ಹೇಳಿದ್ರಾ ಇವ? ತೊಂಬತ್ತು ಸಾವಿರ. ಅಲ್ಲೋ?
ಅಲ್ಲಿ ಆರಲ್ಲು ಕಡೆ.
ಆರಲ್ಲೂ ಕಡೆ ಎಲ್ಲ. ಇವಕ್ಕೇನು ಹೇಳಿದ್ರ?
ಇವಕ್ಕೆ ಒಂದು ತೊಂಬತ್ತೈದು.
ಒಂದು ತೊಂಬತ್ತೈದು. ಇವು ಕಡೆ ಎಲ್ಲ
ಎರಡಲ್ಲು.
ಆರಂಭ ಮಾಡವೆ.
ಆರಂಭ ಮಾಡವ.
ಕರ ನಿಮ್ದ?
ಹಾಂ, ಕಡ್ಸು.
ಇದಕ್ಕೇನು ಹೇಳಿದ್ರ?
ಅದಕ್ಕೆ ಮೂವತ್ತ ಮೂರು ಸಾವಿರ ಹೇಳ್ತಾವೆ.
ಮೂವತ್ತ್ಮೂರು ಸಾವಿರ. ಇವಕ್ಕೆ
ಎರಡು ಲಕ್ಷ ಹೇಳ್ತಾ ಇದ್ದೀವಿ.
ಎರಡು ಲಕ್ಷ. ಅಲ್ಲೋ ನಾಲ್ಕಲ್ಲ ಆಯ್ತು, ಎರಡು ಲಕ್ಷ.
ನಾಲ್ಕು ನಾಲ್ಕಲ್ಲು.
ಯಾವೂರು?
ನಮ್ಮದು ಮಂಡ್ಯ.
ಮಂಡ್ಯ ಹತ್ರ
ಮಂಡ್ಯ ಹತ್ರ ಮಲಾಕಂಕಟ್ಟೆ,
ಮಲಕಿನ ಕಡೆ.
ಮಲ್ಲನಾಯ್ ಮಲ್ಲನಾಯಕನ ಕಟ್ಟೆ,
ಮಲನಾಯಕನಕಟ್ಟೆ ಅಂತ ವರುಣ ಹತ್ರ. ಹಾಂ, ವಿ ಸಿ ಫಾರಂ ಪಕ್ಕ.
ವಿ ಸಿ ಫಾರಂ ಪಕ್ಕ. ನಿಮ್ಮ ಹೆಸರು?
ಹಾಂ ಹಾಂ. ಅವ್ರ ಹೆಸರು ಯೋಗಣ್ಣ ಅಂತ, ನಮ್ಮ ಹೆಸರು ತೀರ್ಥೇಗೌಡ ಅಂತ.
ಯೋಗ.
ನಮ್ದು ಇಲ್ಲಿ ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ ನಮ್ಮದು.
ಹಾಂ ಹಾಂ.
ಹಾಂ ಹಾಂ.
ನಿನ್ನೆ ಬಂದ್ರಾ?
ಈಗ ಬೆಳಗ್ಗೆ.
ಬೆಳಗ್ಗೆ ಬನ್ನಿರಿ.
ಹಾಂ, ಬನ್ನಿ ಗೌಡ್ರೆ.
ಯಾವ ಸಂತ ಜಾತ್ರೆಗೆ ಹೋಗ್ತೀರಾ?
ಏನು ಮಾಡೋಣ?
ಎಲ್ಲ ಜಾತ್ರೆಗೂ ಹೋಯ್ತು.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಹಾಂ, ಎಲ್ಲ ಜಾತ್ರೆ All round.
ಹಾಂ ಹಾಂ. Phone number ಹೇಳಿ.
ಆರು ಮೂರು ಆರು ಎರಡು ಆರು ಎಂಟು ಒಂದು ನಾಲ್ಕು ನಾಲ್ಕು ಆರು.
ಹಾಂ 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 ಹಾಂ. ಇವು ನಿಮ್ಮವ?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ ಒಂದು ತೊಂಬತ್ತೈದು ಹೇಳ್ತವೆ.
ಒಂದು ತೊಂಬತ್ತೈದು. ಅಲ್ಲೋ ಎರಡಲ್ಲ ಐತೆ, ಒಂದು ತೊಂಬತ್ತೈದು.
ಎರಡು.
ಏಳ ಜಯಣ ಕರ ನಿಮ್ದಾ?
ಹಾ, ಅದು ಇಪ್ಪತ್ತೈದು ಹೇಳ್ತವೆ.
ಇದಕ್ಕೇನು ಹೇಳಿದ್ರ? ಇಪ್ಪತ್ತೈದು ಸಾವಿರ. YouTube Karunada creation, Karunada creation.
ನಾನು ಆಯ್ತು ಅಂತ ನಾನು ಬರ್ತೀನಿ.
ವಿಡಿಯೋ ಮಾಡ್ಕೊಡ್ರಿ.
ನಿಮ್ಮವನಣ್ಣ?
ನಮ್ಮ ಅಣ್ಣ.
ಏನು ಹೇಳ್ತಿದ್ರ ವ್ಯಾಪಾರ?
ಒಂದು ಇಪ್ಪತ್ತು ಹೇಳ್ತಾವೆ.
ಒಂದು ಇಪ್ಪತ್ತು.
ಹಾಂ.
ಹೋರಿಗಳ?
ಹೋರಿಗಳು.
ಇನ್ನೂ ಅಲ್ಲಾಗಿಲ್ಲ?
ಇನ್ನೂ ಅಲ್ಲಾಗಿಲ್ಲ.
ಅವಕ್ಕೇನು ಹೇಳಿದ್ರ?
ಅವು ನಮ್ಮವಲ್ಲ.
ನಿಮ್ಮವಲ್ವಾ?
ನಮ್ಮವಲ್ಲ.
ಅದೊಂದೇ ಐತಿತ್ತನಾ?
ಒಂದೇ ಜೊತೆ.
ಯಾವೂರು?
ನಾವು ರಾಮನಹಳ್ಳಿ, ಕೆ ಆರ್ ಪೇಟೆ ತಾಲೂಕು.
ಕೆ ಆರ್ ಪೇಟೆ ತಾಲೂಕು ರಾಮನಹಳ್ಳಿ.
ರಾಮನಹಳ್ಳಿ.
ಹಾಂ ಹಾಂ ನಿಮ್ಮ ಹೆಸರು?
ಸುಂದರೇಶ್.
ಸುಂದರೇಶ್. ಯಾವಾಗ ಬೆಳಗ್ಗೆ ಬಂದ್ರಾ?
ಇವಾಗ ಬಂದು.
ಈಗ ಬಂದಿದ್ರಾ?
ಹಾಂ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಚುಂಚನಕಟ್ಟೆ, ಬೂಕ, ಹೇಮಗಿರಿ, ಜೋಡಗಟ್ಟೆ, ಬೇಬಿ, ಮಾಗಡಿ.
ಹಾಂ. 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 ಹಾಂ.
ಹಾಂ.
ಫೋನ್ ನಂಬರ್ ಹೇಳಿ.
ಎಂಬತ್ತೊಂದು ಸೊನ್ನೆ ಐದು ಐದು ಒಂದು ಏಳು ಒಂಬತ್ತು ಐದು ಐದು.
ಹಾಂ. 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 ಹಾಂ ಹಾಂ.
ನೋಡಿ ಇದಕ್ಕೆ.
ಹ್ಞೂ, ಯೂಟ್ಯೂಬ್.
ಇವೆ ಇವೆ.
ಹ್ಞೂ, ಆರಂಭ ಮಾಡವೆ.
ಆರಾಮ ಮಾಡವೆ.
ಹಾಂ.
ಏ ಇವ್ರ ಕಣ ಅಲ್ಲಿ ದೇವಸ್ಥಾನದಿಂದ ಕಡೆ ಐತಲ್ಲ ಮನೆ. ಶಂಕರಣ್ಣ ನಮ್ಮ ಹಾಲ್ ಮಡಿಕ ಇವನು ಶಿವಲಿಂಗಣ್ಣ. ದೇವಸ್ಥಾನ.